ನಮ್ಮ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಕುಲಾಲ್. ಇದೀಗ ಹೆಡ್ಲೈನ್ಸ್. ಪರಂಗಿಪೇಟೆ ವಿದ್ಯಾರ್ಥಿ ನಾಪತ್ತೆ ಪ್ರಕರಣ, ಹೊರಠಾಣೆಗೆ ಭೇಟಿ ನೀಡಿದ ವಿಶ್ವ ಹಿಂದೂ ಪರಿಷತ್ ಪರಂಗಿಪೇಟೆ ಘಟಕ. ವಿದ್ಯಾರ್ಥಿ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಶ್ವ ಹಿಂದೂ ಪರಿಷತ್ ಪರಂಗಿಪೇಟೆ ಘಟಕ ಹೊರಠಾಣೆಗೆ ಭೇಟಿ ನೀಡಿದೆ. ಪಿಯು ಕಾಲೇಜು ವಿದ್ಯಾರ್ಥಿಯೋರ್ವ ಕಾಣೆಯಾಗಿ ಇಪ್ಪತ್ನಾಲ್ಕು ಗಂಟೆ ಕಳೆದರೂ ಆತನ ಪತ್ತೆಯಾಗದೇ ಇರುವ ಹಿನ್ನೆಲೆಯಲ್ಲಿ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಸಂಯೋಜಕ ಭರತ್ ಕುಮ್ಡೇಲ್ ನೇತೃತ್ವದಲ್ಲಿ ವಿಶ್ವ ಹಿಂದೂ ಪರಿಷತ್ ಪರಂಗಿಪೇಟೆ ಘಟಕದ ವತಿಯಿಂದ ಪರಂಗಿಪೇಟೆ ಹೊರಠಾಣೆಗೆ ಭೇಟಿ ನೀಡಿ ಮನವಿ ಮಾಡಿದ್ದಾರೆ. ಅದಕ್ಕೂ ಮೊದಲು ಸಂಘಟನೆಯ ಪ್ರಮುಖರು ಪರಂಗಿಪೇಟೆ ವೀರಾಂಜನೇಯ ವ್ಯಾಯಾಮ ಶಾಲೆಯಲ್ಲಿ ಈ ಬಗ್ಗೆ ವಿಶೇಷ ಸಭೆ ನಡೆಸಿದ್ದಾರೆ. ವಿದ್ಯಾರ್ಥಿಯ ಪತ್ತೆಗೆ ಶನಿವಾರದವರೆಗೆ ಪೊಲೀಸ್ ಇಲಾಖೆಗೆ ಸಮಯವನ್ನು ನೀಡಿದ ಸಂಘಟನೆಯ ಪ್ರಮುಖರು ಪತ್ತೆ ಮಾಡದೆ ಹೋದರೆ ಶನಿವಾರ ಠಾಣೆಯ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸುವುದಾಗಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಠಾಣೆಗೆ ಆಗಮಿಸಿದ ಎಡಿಷನಲ್ ಎಸ್ಪಿ ರಾಜೇಂದ್ರ ಅವರು ಸಂಘಟನೆಯವರ ಮನವಿಯನ್ನು ಆಲಿಸಿ ಶೀಘ್ರವಾಗಿ ಪತ್ತೆ ಮಾಡುವುದಾಗಿ ಭರವಸೆ ನೀಡಿದ್ದಾರೆ.
ಬಾರಿ ಅಗತ್ಯ ಇದೆ, ನಮ್ಗೆ ಗೊತ್ತುಂಟು. ನಾವು ಸುಮಾರು ತಿಂಗಳು ಬಂತ ನಮ್ಮ ಈ ಕರ್ನಾಟಕದ ಜಾಸ್ತಿ ಬ್ಯಾರ್ಲೊಪ್ಪನ ಜಿಲ್ಲೆ ಹೋಗಿ ನಾವು ದಕ್ಷಿಣ ಕನ್ನಡ ಜಿಲ್ಲೆ. ದಕ್ಷಿಣ ಕನ್ನಡ ಜಿಲ್ಲೆ ಜಾಸ್ತಿ ಬ್ಯಾರ್ಲೊಪ್ಪನ ಅಂಚಿನ ತಾಲೂಕು ಹೋಗಿ ನಾವು ಬಂಟ್ವಾಳ ತಾಲೂಕು. ಬಂಟ್ವಾಳ ತಾಲೂಕು ಜಾಸ್ತಿ ಬ್ಯಾರ್ಲೊಪ್ಪನ ಗ್ರಾಮ ಹೋಗಿ ನಾವು ಬುದು ಗ್ರಾಮ. ಅಂಚಿನ ಬುದು ಗ್ರಾಮ ನಮ್ಮಲ್ಲ. ಹನ್ನೆರಡದವರ ನಮ್ಮ ಬಾರಿ ಆಸ್ತಿದ ಬಗ್ಗೆ ಜಾಗೃತಿ ಆಪನಂಚಿನ ಅವಶ್ಯಕತೆ ಉಂಟು.
ಆರಕ್ಷಕ ಅಕಲೆ ಒತ್ತಡ ಪಾಡಿನ ಕೆಲಸ ಉಂಟು. ಒತ್ತಡ ಎಂಚ ಪಾಡೋಡು ನಮ್ಮ ಒತ್ತಡ ಪಾಡೋಡು ಅಂದ ತುಲೆ ನಮ್ಮ ಒಂಜಿ ಈತ ದಕ್ಷಿಣ ಕನ್ನಡ ಜಿಲ್ಲೆ ಎನ್ಮ ಸೀಟ್ ಇತ್ತನಲ್ಲ, ಒಂಜಿ ಆರು ಎಂ ಎಲ್ ಎ ನಕಲು ನಮ್ಮೊಟ್ಟಿಗೆ. ಒಂಜಿ ಎಲ್ಲಿಯ ಜಾಗದ ತಕರಾರನ್ನ ಆಯನ ಕಾರ್ಯಕರ್ತೆಯನ್ನು ಬಲಿಪುವೆ. ಅಂಚಿನ ನಮ್ಮ ಮೂಲ ಒಂಜಿ ಜೀವಪ್ಪ ಉಂಡಾಂಡ ಎಲ್ಲ ಆಯನ ಇಲ್ಲಡೆ ಬರ್ತದೆ ಭೂವಾಡ್ ನಾನ ಅಂದು ಬಂದ್ಪುಂಡ ನಾವು ಬೇಲೆ ಇನಿ ಆಯ ಜೀವಪ್ಪ ಇತ್ತೇನ ನಮ್ಮ ಪ್ರೆಷರ್ ಪಾಡಿ ಅಂದ ಇನಿ ರಾತ್ರಿ ಅನ್ನಲ್ಲ ಅವ ಕೊನತ್ ಪೊಲೀಸ್ ದೇವನ್ನ ಇನಿ ಓಲ್ ಕಂಡಡು ಓಲ್ ಒಂದು ನಮ್ಮ.
ಲಯನ್ಸ್ ಕ್ಲಬ್ ಬಂಟ್ವಾಳಕ್ಕೆ ಪ್ರಾಂತ್ಯಾಧ್ಯಕ್ಷ ಲಯನ್ ಯೂಜಿನ್ ಲೋಬೋರವರು ಅಧಿಕೃತ ಭೇಟಿ ನೀಡಿದರು. ಲಯನ್ಸ್ ಕ್ಲಬ್ ಬಂಟ್ವಾಳಕ್ಕೆ ಲಯನ್ಸ್ ಜಿಲ್ಲೆಯ ಪ್ರಾಂತ್ಯಾಧ್ಯಕ್ಷರಾದ ಲಯನ್ ಯೂಜಿನ್ ರೋಬೋರವರ ಅಧಿಕೃತ ಭೇಟಿ ಕಾರ್ಯಕ್ರಮವು ನಿನ್ನೆ ಲಯನ್ಸ್ ಸೇವಾ ಮಂದಿರದಲ್ಲಿ ಅರ್ಥಪೂರ್ಣವಾಗಿ ನಡೆಯಿತು. ಆರಂಭದಲ್ಲಿ ಲಯನ್ಸ್ ಜಿಲ್ಲಾ ಸಂಯೋಜಕರಾದ ತರಬೇತುದಾರರಾದ ಲಯನ್ ವಿಜಯ ವಿಷ್ಣು ಮಯ್ಯರವರ ಕ್ಲಬ್ ಓರಿಯೆಂಟೇಷನ್ ಕಾರ್ಯಕ್ರಮ ನಡೆಸಿಕೊಟ್ಟರು. ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಸೇವಾ ಕಾರ್ಯಕ್ರಮವಾಗಿ ಮನೆ ನಿರ್ಮಾಣಕ್ಕೆ ಸಹಾಯಧನ ನೀಡಲಾಯಿತು. ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಸೇವಾ ಕಾರ್ಯಕ್ರಮವಾಗಿ ಮನೆ ನಿರ್ಮಾಣಕ್ಕೆ ಸಹಾಯಧನ ನೀಡಲಾಯಿತು. ಎಲ್ಲರ ಉಪಸ್ಥಿತಿಯಲ್ಲಿ ಪ್ರಾಂತ್ಯಾಧ್ಯಕ್ಷರನ್ನು ಕ್ಲಬ್ ವತಿಯಿಂದ ಗೌರವಿಸಲಾಯಿತು.
ಇವಿಷ್ಟು ಈ ದಿನದ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ ನಮ್ಮ ನ್ಯೂಸ್.